ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಪ್ರೆಸ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನೇನು ಆಷಾಢ ಮಾಸ ಶುರುವಾಯಿತು. ನಾಳೆ ಬರೋ ಶುಕ್ರವಾರದಿಂದ ಆಷಾಢ ಶುರುವಾಗ್ತಾ ಇದೆ. ಮೊದಲ ಆಷಾಢ ಶುಕ್ರವಾರ ನಾಳೆನೇ ಸ್ಟಾರ್ಟ್ ಆಗ್ತಾ ಇದೆ. ನಾನು ಲಾಸ್ಟ್ ಟೈಮು ವಿಡಿಯೋ ಮಾಡಿದ್ದಾಗ ತುಂಬ ಜನ ನನಗೆ ಕಮೆಂಟ್ ಮಾಡಿದ್ರಿ, ಒನ್ ಡೇ ಮುಂಚೆ ಅರ್ಲಿಯಾಗಿ ನಮಗೆ ವಿಡಿಯೋನ ಅಪ್ಲೋಡ್ ಮಾಡಿ ಮೇಡಮ್, ನಮಗೆ ತೋರಿಸಿ, ನಾವು ಕೂಡ ಮಾಡೋದಕ್ಕೆ ಈಸಿ ಆಗತ್ತೆ ಅಂತ. ಸೊ ಹಾಗಾಗಿ ನಾನಿವತ್ತು ಒನ್ ಡೇ ಅರ್ಲಿಯಾಗಿ ಎಲ್ಲ ದೇವ್ರ ಮನೆದೆಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಪೂಜೆ ಮಾಡೋದಕ್ಕೆ ಅಂತ ಮೊದಲಿಗೆ ದೇವ್ರ ಮನೆ ಎಲ್ಲ ಸ್ವಚ್ಛ ಮಾಡಿಕೊಂಡು ಹಿಂದಿನ ದಿನವೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಮಾವಾಸ್ಯೆ ಇರೋದ್ರಿಂದ, ಬುಧವಾರ ಅಮಾವಾಸ್ಯೆ ಇದೆಯಲ್ವ, ಸೊ ಹಾಗಾಗಿ ಹಿಂದಿನ ದಿನವೇ ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ನಾವು ಶುಕ್ರವಾರದಿಂದ ಸ್ಟಾರ್ಟ್ ಮಾಡ್ಬೋದು. ಪ್ರತಿ ಶುಕ್ರವಾರ ಬರೋ ಅಂಥ ಪ್ರತಿ ಶುಕ್ರವಾರನೂ ಈ ದೀಪ ಹಚ್ಚಿ ಪೂಜೆ ಮಾಡೋದ್ರಿಂದ ಸಂಕಲ್ಪ ಮಾಡಿ ನಮಗೇನು ಬೇಕು ನಾವೆಲ್ಲ ಬೇಡಿಕೆಗಳನ್ನು ಅಮ್ಮನವರಿಗೆ ಮುಂದೆ ಇಟ್ಟು ನಾವು ಸಂಕಲ್ಪ ಮಾಡಿ ಪೂಜೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟು ಇದು ಸಕ್ಸಸ್ ಆಗೇ ಆಗುತ್ತೆ. ಆಷಾಢ ಮಾಸದಲ್ಲಿ ಜಗನ್ಮಾತೆಗೆ ತುಂಬ ಶಕ್ತಿ ಇರುತ್ತಂತೆ. ನಮ್ಮನ್ನೆಲ್ಲ ಜಗತ್ತನ್ನೇ ಕಾಪಾಡೋ ಜಗನ್ಮಾತೆ ತಾಯಿ ಚಾಮುಂಡೇಶ್ವರಿಯ ಸಂಕೇತವಾಗಿ ನಾನು ತಾಯಿ ಚಾಮುಂಡೇಶ್ವರಿನ ಸಂಕಲ್ಪ ಮಾಡಿ ಪೂಜೆ ಮಾಡ್ತಾ ಇರುವಂಥದ್ದು. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಆಮೇಲೆ ತುಂಬಾ ಶಕ್ತಿ ಇರೋವಂಥ ಜಗನ್ಮಾತೆನ ನಾವೆಲ್ಲ ಹೆಣ್ಮಕ್ಳು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿ ಒಲಿಸ್ಕೊಳ್ಬೋದು. ಸೊ ಹಾಗಾಗಿ ನಾನು ತುಂಬ ಬಿಲೀವ್ ಮಾಡೋದು ಚಾಮುಂಡೇಶ್ವರಿನ. ಪ್ರತಿ ಸತಿ ನಾನು ಚಾಮುಂಡೇಶ್ವರಿ ಪೂಜೆ ಮಾಡುವಾಗ್ಲೂ ಸಂಕಲ್ಪ ಮಾಡಿ ಪೂಜೆ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಈ ದೀಪವನ್ನು ಹಚ್ಚಿ, ಈ ದೀಪವನ್ನು ಹಚ್ಚೋದಕ್ಕೂ ಮುಂಚೆ ಏನೆಲ್ಲ ತಯಾರಿಗಳನ್ನ ಮಾಡ್ಕೊಳ್ಬೇಕು ಅಂತ ಒಂದೊಂದೇ ತಿಳಿಸ್ತಾ ಹೋಗ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ.
ಮೊದಲಿಗೆ ಇವತ್ತು ಮನೆಯೆಲ್ಲ ಶುದ್ಧ ಮಾಡಿಕೊಂಡು ಸ್ವಲ್ಪ ಗಂಜಲ ಹಾಕ್ಕೊಂಡು ಎಲ್ಲ ಒರೆಸ್ಕೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ಇವತ್ತು ಎಲ್ಲ ಬೆಡ್ ಸ್ಪ್ರೆಡ್ ಎಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ಇವತ್ತಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಲ್ವ, ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ. ಮಾಡುವಾಗ ಸ್ವಲ್ಪ ಮಡಿಯಿಂದ ಮಾಡಿದ್ರೆ ಸಾಕು. ಜಗನ್ಮಾತೆ ಹುಟ್ಟಿರೋದು ಕೂಡ ಆಷಾಢ ಮಾಸದಲ್ಲಿ, ಜುಲೈ ತಿಂಗಳು ಹದಿನೆಂಟನೇ ತಾರೀಕಿಗೆ ಚಾಮುಂಡೇಶ್ವರಿ ಅಮ್ಮನವರ ಹುಟ್ಟಿದಬ್ಬ ಕೂಡ ಇದೆ. ಸೊ ಹಾಗಾಗಿ ಈ ತಿಂಗಳು ವರ್ಷ ಪೂರ್ತಿ ಮಾಡಿದಷ್ಟೇ ಪುಣ್ಯ ಸಿಗತ್ತಂತೆ. ಈ ನಾಲ್ಕು ವಾರ ಪೂಜೆ ಮಾಡಿ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡೋದ್ರಿಂದ, ಸಾಧ್ಯವಾದರೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ದರ್ಶನ ಮಾಡ್ಬೋದು, ಸಾಧ್ಯವಾಗಿಲ್ಲ ಅಂದರೆ ಯಾವುದಾದ್ರೂ ನಮ್ಮೂರಲ್ಲೇ ಇರೋ ಹತ್ರದಲ್ಲಿ ಇರೋ ಅಂಥ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿದ್ರೆ ಒಳ್ಳೆಯದು. ಹಾಗೆಯೇ ಮನೆಯೆಲ್ಲ ಶುದ್ಧ ಮಾಡಿದ್ದಾದಮೇಲೆ ದೇವ್ರ ಸಾಮಾನೆಲ್ಲ ತೊಳೆದು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ರೆಡಿ ಮಾಡಿ ಪೂಜೆ ಮಾಡೋದಕ್ಕೆ ಅಂತ ನಾನು ಯಾವಾಗ್ಲೂ ಅಷ್ಟೇ ದೇವ್ರ ಮನೆಯದೆಲ್ಲ ಹಿಂದಿನ ದಿನವೇ ರೆಡಿ ಮಾಡ್ಕೊಳ್ತೀನಿ. ಯಾಕೆ ಅಂದರೆ ಎಲ್ಲದೂ ದೇವ್ರ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡೋ ಅಷ್ಟರಲ್ಲಿ ಒಂದು ಟೂ ತ್ರೀ ಅವರ್ಸ್ ಅಂತೂ ಬೇಕೇ ಬೇಕು. ಹಾಗಾಗಿ ಸೊ ಕಳಸನೂ ಇವತ್ತೇ ಇಟ್ಬಿಡ್ತೀನಿ. ಕೆಲವರೆಲ್ಲ ಕೇಳ್ತಾ ಇದ್ರಿ ನಾಲ್ಕು ವಾರನೂ ಮಾಡೋಕ್ಕಾಗಲ್ಲ, ಪೀರಿಯಡ್ಸ್ ಟೈಮೆಲ್ಲ ಇರುತ್ತಲ್ಲ, ಆವಾಗ ಏನು ಮಾಡಬೇಕು ಅಂತ. ಆಗಲ್ಲ ಅಂದಾಗ ನಮ್ಮ ಹೆಣ್ಮಕ್ಳು ಕಷ್ಟ ತಾಯಿ ಜಗನ್ಮಾತೆಗೂ ಗೊತ್ತಲ್ವ. ಸೊ ಹಾಗಾಗಿ ಅಟ್ಲೀಸ್ಟ್ ಎರಡು ವಾರ ಮೂರು ವಾರ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಮಾಡ್ಕೊಂಡು ಹೋದರೆ ಸಾಕು. ಸೊ ಹಾಗಾಗಿ ಮಕ್ಳ ಕೈಯಲ್ಲಿ ಮಾಡಿಸ್ಬೋದಾ ಅಂತ ಒಂದಷ್ಟು ಜನ ಕಮೆಂಟ್ ಮಾಡಿದ್ರಿ. ನಿಮ್ಮ ಮನೇಲಿ ಹೆಣ್ಮಕ್ಳಿದ್ದು ಮಾಡೋರಿದ್ದರೆ ಮಾಡ್ತೀವಿ ಅನ್ನೋಂಗಿದ್ರೆ ಮಾಡಿಸ್ಬೋದು, ದೀಪನ ಹಚ್ಬೋದು. ನೀವೇ ಸಂಕಲ್ಪ ಮಾಡಿ ಮಾಡೋದಾದರೆ ಸೊ ಮಕ್ಳ ಕೈಯಲ್ಲಿ ಏನು ಬೇಡ, ನೀವೇ ಮಾಡಿ. ಪ್ರತಿ ಶುಕ್ರವಾರ ಬರೋ ನಾಲ್ಕು ಶುಕ್ರವಾರನೂ ಮಾಡಿದ್ರೆ ಇನ್ನೂ ಒಳ್ಳೆಯದು, ತುಂಬಾ ಇದಾಗ ಒಳ್ಳೆಯದಾಗತ್ತೆ. ಸೊ ಹಾಗಾಗಿ ಸಾಧ್ಯವಾದರೆ ನೀವೇ ಮಾಡಿ. ದೀ ಈ ದೀಪನ ಕಂಟಿನ್ಯೂಸ್ ಆಗಿ ನಾಲ್ಕು ವಾರನೂ ಮಾಡ್ತಾ ಹೋಗಿ ತುಂಬಾ ಚೇಂಜಸ್ ಆಗುತ್ತೆ. ನಮ್ಮ ಲೈಫಲ್ಲಂತೂ ಒಂದಷ್ಟು ಬೇಡಿಕೆಗಳನ್ನ ಅಮ್ಮನವರಿಗೆ ಇಟ್ಟು, ಅಮ್ಮನವ್ರ ಮುಂದೆ ಇಟ್ಟು ಯಾವ ಥರ ಪೂಜೆ ಮಾಡೋದು ಅಂತಲೂ ಕೂಡ ನಾನು ತೋರಿಸ್ತಾ ಹೋಗ್ತೀನಿ. ತುಂಬ ನನಗೆ ನನ್ನ ಲೈಫಲ್ಲಿ ತುಂಬಾ ಒಳ್ಳೆಯದಾಗಿದೆ. ನಾನು ಪ್ರತಿ ಆಷಾಢ ಮಾಸದಲ್ಲಿ ಇದನ್ನು ನಡೆಸ್ಕೊಂಡು ಬಂದಿದ್ದೀನಿ, ಮಾಡ್ತಾ ಹೋಗ್ತಾ ಇದ್ದೀನಿ. ಒಂದಷ್ಟು ಚೇಂಜಸ್ ಆಗಿದೆ. ನಾನು ಅಂದ್ಕೊಂಡಿದ್ದೊಂದಷ್ಟು ನನಗೆ ಏನೆಲ್ಲ ಬೇಡ್ಕೊಂಡು ದೀಪ ಹಚ್ಚಿದ್ದೀನೋ ಅದು ಸಕ್ಸಸ್ ಆಗ್ತಾ ಹೋಗಿದೆ. ಹಾಗಾಗಿ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಈಗ ಈ ದೀಪ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ನಾನಿಲ್ಲಿ ಒಂದು ಹಿತ್ತಾಳೆದು ತಟ್ಟೆನ ತೊಗೊಂಡಿದ್ದೀನಿ. ತಾಮ್ರದ್ದು, ಹಿತ್ತಾಳೆದು, ಮಣ್ಣಿಂದು, ಬೆಳ್ಳಿದು ತೊಗೊಳ್ಳಿ, ಇದು ನಿಮ್ಮ ಹತ್ರ ಇದ್ದರೆ. ಸೊ ಆರು ವೀಳ್ಯದೆಲೆನ ತೊಗೊಂಡಿದ್ದೀನಿ. ಸೊ ಈ ವೀಳ್ಯದೆಲೆನ ಇದು ಸುತ್ತ ಜೋಡಿಸ್ಕೊಳ್ಬೇಕು. ತಟ್ಟೆ ಸ್ವಲ್ಪ ದೊಡ್ಡದಿದ್ರೇ ತೊಗೊಳ್ಳಿ, ಚೆನ್ನಾಗಿರುತ್ತೆ. ಅಲಂಕಾರ ಮಾಡ್ಕೊಳ್ಳೋದಕ್ಕೂ ಇಷ್ಟ ಆಗುತ್ತೆ. ಹಿಂದೆ ಚಾಮುಂಡೇಶ್ವರಿ ಅಮ್ಮನವರ ಫೋಟೋ ಇದೆ, ಆ ಫೋಟೋ ಮುಂದೆಗಡೆ ನಾನು ದೀಪಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯದಲ್ಲಿ ಅಕ್ಕಿ ಹಾಕ್ಕೊಳ್ಬೇಕು. ಸೊ ಈ ಒಂದು ಲೋಟದಷ್ಟು ಅಕ್ಕಿನ ಫುಲ್ಲು ತಟ್ಟೆ ತುಂಬ ಈ ಥರ ತುಂಬಿಸ್ಬಿಡ್ಬೇಕು. ನೆಕ್ಸ್ಟ್ ಇವಾಗ ಒಂದು ರೂಪಾಯಿ ಕಾಯಿನ ಇಟ್ಕೊಳ್ಬೇಕು. ನೋಡಿ, ಈ ಸೆಂಟ್ರಲ್ಲಿ ಒಂದು ರೂಪಾಯಿ ಕಾಯಿನ ಇಟ್ಕೊಂಡು ಅದಕ್ಕೆ ಅರಿಶಿಣ ಕುಂಕುಮವನ್ನು ಸುತ್ತ ಅದು ಕಾಯಿನ ಮತ್ತು ಅಕ್ಕಿ ಎರಡಕ್ಕೂ ಈ ಥರ ಮಿಕ್ಸ್ ಆಗೋ ಥರ ಇಟ್ಕೊಳ್ಬೇಕಾಗತ್ತೆ. ಸೊ ಈ ಥರ ನಾನು ಈ ಸೆಂಟ್ರಲ್ಲಿ ಇಟ್ಕೊಂಡಿದ್ದೀನಿ. ಈಗ ಒಂದು ಮಣ್ಣಿನ ದೀಪ ತೊಗೊಂಡಿದ್ದೀನಿ. ದೀಪ ಸ್ವಲ್ಪ ದೊಡ್ಡದೇ ಇರಲಿ, ಯಾಕೆ ಅಂದರೆ ಬೆಳಗ್ಗೆ ಹಚ್ಚಿದ್ರೆ ಅದು ಸಂಜೆ ತನಕ ಉರಿಯೋ ತನಕ ನೋಡ್ಕೊ ಬೇಕಲ್ವಾ. ಸೊ ಹಾಗಾಗಿ ಒಂದು ಸ್ವಲ್ಪ ದೊಡ್ಡ ದೀಪನೇ ಇಟ್ಕೊಂಡಿದ್ದೀನಿ. ಇದಕ್ಕೆ ಫಸ್ಟು ಗಂಧ ಹಚ್ಕೊಳ್ಬೇಕು. ನೀಟಾಗಿ ತೊಳ್ಕೊಂಡು ಮಣ್ಣಿನ ದೀಪನ ನಿಮ್ಮ ಹತ್ರ ಹೊಸದಿದ್ರೆ ತೊಗೊಳ್ಬೋದು. ನಾನು ಯಾವಾಗ್ಲೂ ದೀಪನ ತಂದಿಟ್ಕೊಂಡ್ಬಿಟ್ಟಿರ್ತೀನಿ. ಸೊ ಮಣ್ಣಿನ ದೀಪ ಈ ಥರ ಈ ಥರ ದೀಪ ಎಲ್ಲ, ಉಪ್ಪಿನ ದೀಪ ಎಲ್ಲ ಹಚ್ತಾ ಇರ್ತೀನಲ್ವ, ಸೊ ಹಾಗಾಗಿ ದೀಪ ನಮ್ಮ ಮನೇಲಿ ಇರುತ್ತೆ. ಈಗ ಮ ಗಂಧ ಎಲ್ಲ ಹಚ್ಚಿ ಐದು ಕಡೆ ಅರಿಶಿಣ, ಐದು ಕಡೆ ಕುಂಕುಮ ಈ ಥರ ಇಟ್ಕೊಳ್ಬೇಕು. ಒಂದು ಐದು ಕಡೆ ಇದನ್ನು ಇಟ್ಕೊಂಡು ದೀಪಕ್ಕೆ ಸ್ವಲ್ಪ ಅಲಂಕಾರ ಮಾಡ್ಕೊಳ್ಬೇಕು. ದೀಪ ದೊಡ್ಡದಿದ್ರೆ, ನಾನು ಆವಾಗಲೇ ಹೇಳ್ದಂಗೆ ಸ್ವಲ್ಪ ದೊಡ್ಡದೇ ತೊಗೊಳ್ಳಿ ನಿಮ್ಮ ಹತ್ರ ಇದ್ದರೆ. ಆಮೇಲೆ ಅಕ್ಕಿನ ಏನು ಮಾಡೋದು ಅಂತ ಒಂದಷ್ಟು ಜನ ಕಮೆಂಟ್ ಮಾಡಿದ್ರಿ ಲಾಸ್ಟ್ ಟೈಮು. ಇದು ನೀವು ಎಷ್ಟು ವಾರ ಪೂಜೆ ಮಾಡ್ತೀರಾ ಅಷ್ಟು ವಾರನೂ, ಇವತ್ತು ಶುಕ್ರವಾರ ಹಚ್ಚಿ ಎಲ್ಲ ರೆಡಿ ಮಾಡಿಕೊಂಡು ಅಕ್ಕಿ ಇದು ಪೂಜೆ ಮಾಡಿದಾದಮೇಲೆ ನೆಕ್ಸ್ಟು ಶನಿವಾರ ತೆಗಿತೀರಲ್ವ, ಅಕ್ಕಿನ ಎತ್ತಿಟ್ಕೊಂಬಿಡಿ ಬೇರೆ, ಮತ್ತು ನೆಕ್ಸ್ಟ್ ವಾರ ಬೇರೆ ಅಕ್ಕಿ ಹಾಕಬೇಕು. ಲಾಸ್ಟ್ನೇ ದಿನ ಏನಾದರೂ ಪ್ರಸಾದ ಮಾಡಿ, ಲಾಸ್ಟ್ನೇ ವಾರ ಪ್ರಸಾದ ಮಾಡಿ ಅಕ್ಕಿನ ತೆಗೆದಿಟ್ಕೊಂಡಿರಬೇಕು. ಸೊ ಅದನ್ನು ಅನ್ನಕ್ಕೆಲ್ಲ ಯೂಸ್ ಮಾಡಬೇಡಿ, ಏನಾದರೂ ಪ್ರಸಾದ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡಿರಂತೆ. ಈಗ ದೀಪನ ನಾನು ಅಮ್ಮನವ್ರ ಫೋಟೋ ಮುಂದೆ ಈ ಥರ ಇಟ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಫೋಟೋ ಇದ್ದರೆ ಫೋಟೋ ಮುಂದೆ, ಐಡಲ್ ಮುಂದೆ ಈ ಥರ ಇಟ್ಕೊಳ್ಬೋದು. ನಮ್ಮ ಮನೇಲಿ ಚಾಮುಂಡೇಶ್ವರಿದು ಫೋಟೋ ಇದೆಯಲ್ವಾ, ಸೊ ಆ ಫೋಟೋ ಮುಂದೆ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಮತ್ತು ಎಕ್ಸ್ಟ್ರಾ ದೀಪ ನಾವು ಮನೇಲಿ ಡೈಲಿ ರೆಗ್ಯುಲರಾಗಿ ಹಚ್ಚೋ ದೀಪನೂ ಅದು ಸಪ್ರೇಟಾಗಿರಲಿ. ಇದು ಮಾತ್ರ ಶುಕ್ರವಾರದೊತ್ತು ಬ ಇದು ಆಷಾಢದಲ್ಲಿ ಹಚ್ಚುವಂಥ ದೀಪ. ಈಗ ಎರಡು ಬತ್ತಿ ಹಾಕ್ಕೊಂಡಿದ್ದೀನಿ. ದೀಪಕ್ಕೆ ಸ್ವಲ್ಪ ಹೂವು ಇಟ್ಟು, ಯಾವ ಹೂವನಾದರೂ ಇಡ್ಬೋದು, ಅಲಂಕಾರ ಮಾಡ್ಕೊಳ್ಳಿ. ದೀಪ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ಬೇಕು, ಆ ಥರ ಅಲಂಕಾರ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಸೇವಂತಿಗೆ ಹೂವನ ತೊಗೊಂಡು ಬಂದಿದ್ದೀನಿ. ಸೊ ನಿಮ್ಮನೇಲಿ ಈಗ ರೋಸು, ಕಲರ್ ಕಲರ್ ಹೂವುಗಳು ಯಾವುದಿದ್ರೂ ಇದೇ ಹೂವು ಇಡಬೇಕು ಅಂತ ಏನಿಲ್ಲ, ಯಾವುದಾದ್ರೂ ಹೂವನ್ನ ಇಟ್ಟು ಅಲಂಕಾರ ಮಾಡಿಕೊಂಡ್ರೆ ಆಯಿತು. ದೀಪಕ್ಕೆ ಸುತ್ತ ಹೂವು ಎಲ್ಲ ಇಟ್ಟು ನೋಡೋದಕ್ಕೊಂಥರ ಚೆನ್ನಾಗಿ ಕಾಣಬೇಕು. ಲಕ್ಷ್ಮೀ ಸ್ವರೂಪವಾಗಿ ತಾಯಿ ಜಗನ್ಮಾತೆನ ಸಂಕಲ್ಪ ಮಾಡಿ ಮಾಡ್ತಾ ಇರೋದಲ್ವ. ಸೊ ಹಾಗಾಗಿ ದೀಪಕ್ಕೆ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡಿದ್ದಾದಮೇಲೆ ಎಣ್ಣೆ ಎಣ್ಣೆನ ಹಾಕ್ಕೊಳ್ಬೇಕು. ನಿಮ್ಮ ಮನೆಗಳಲ್ಲಿ ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರೋ ಅದನ್ನು ಮಾಡಿ. ನಮ್ಮ ಮನೇಲಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾವು ಯೂಸ್ ಮಾಡೋದು ಕೊಬ್ಬರಿ ಎಣ್ಣೆ ಅಂತ. ದೀಪಕ್ಕೆ ನಾನು ಕೊಬ್ಬರಿ ಎಣ್ಣೆನೇ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಎರಡು ಕರ್ಪೂರ ಹಾಕ್ಕೊಳ್ಬೇಕು. ಸೊ ಕರ್ಪೂರ, ಆಮೇಲೆ ಎರಡು ಏಲಕ್ಕಿ. ಇದರ ವಿಶೇಷತೆಯೇ ಅಷ್ಟು, ಇದು ಧನಾಕರ್ಷಣ ಶಕ್ತಿಯನ್ನು ಹೊಂದಿರೋ ಅಂಥದ್ದು. ಏಲಕ್ಕಿ, ಎರಡು ಏಲಕ್ಕಿ, ಎರಡು ಕರ್ಪೂರ, ನಾಲ್ಕು ಲವಂಗವನ್ನು ಈ ದೀಪದೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ದೀಪ ಎಲ್ಲ ರೆಡಿ ಮಾಡಿದ್ದಾಯಿತು. ಈಗ ಮಾಡಬೇಕಾಗಿರೋದು ಒಂದು ವೈಟ್ ಶೀಟ್ನ ತಗೊಳ್ಳಿ. ತಗೊಂಡು ಮೇಲ್ಗಡೆ ಓಂ ಚಾಮುಂಡೇಶ್ವರಿಯೇ ನಮಃ ಅಂತ ಬರ್ಕೊಂಡು ನೀವು ಯಾವುದರ ಸಲುವಾಗಿ ಪೂಜೆ ಮಾಡ್ತಾ ಇದ್ದೀರಾ, ನೀವು ಯಾವ ಬೇಡಿಕೆನ ಇಟ್ಟು ಈ ಆಷಾಢ ಮಾಸದ ಶುಕ್ರವಾರ ದಿನ ಯಾವ ಈ ದೀಪವನ್ನು ಹಚ್ತಾ ಇದ್ದೀರಾ, ಏನಕ್ಕೋಸ್ಕರ ಮಾಡ್ತಾ ಇದ್ದೀರಾ ಅಂತ ಆ ಚೀಟಿನಲ್ಲಿ ಬರ್ಕೊಳ್ಳಿ. ಬರೆದು ಈ ವಿಶ್ನ ಯಾರಿಗೂ ಹೇಳೋದಕ್ಕೆ ಹೋಗಬೇಡಿ, ನಿಮ್ಮ ಮನಸ್ಸಲ್ಲೇ ಇಟ್ಕೊಂಡು ಇದನ್ನು ಬೇಡ್ಕೊಳ್ಳಿ. ನಾನಿಲ್ಲಿ ಎರಡು ವಿಶಸ್ನ ಬರೆದು ಎರಡು ಚೀಟಿನ ಬರ್ಕೊಂಡಿದ್ದೀನಿ. ಸೊ ಮೇಲ್ಗಡೆ ಚಾಮುಂಡೇಶ್ವರಿ ನಮಃ ಅಂತ ಬರೆದು ಆ ಚೀಟಿನಲ್ಲಿ ಆಮೇಲೆ ನಮ್ಮ ವಿಶ್ನ ಬರಿಬೇಕಾಗತ್ತೆ. ಬರೆದಿದ್ದಾದಮೇಲೆ ಒಂದು ಸ್ವಲ್ಪ ಅಕ್ಷತೆ ತೊಗೊಳ್ಬೇಕು. ಒಂದು ಹೂವು ತಗೊಂಡು ಕೈಯಲ್ಲಿ ಇಟ್ಕೊಂಡು ಈ ಎರಡೂ ಚೀಟಿನ ಅಮ್ಮನವರ ದೀಪ ಹಚ್ಚಿಟ್ಟು ಆ ದೀಪದ ಮುಂದೆ ಎರಡೂ ಕೈಯಲ್ಲಿ ಇಟ್ಕೊಂಡು ನಾವು ಬೇಡ್ಕೊಳ್ಬೇಕು. ನಾನು ಮಾಡ್ತಾ ಇರೋ ಈ ಪೂಜೆ ಸಕ್ಸಸ್ ಆಗಲಿ, ಯಾವುದೇ ವಿಘ್ನಗಳಿಲ್ದೇ ಇದನ್ನು ನೆರವೇರಿಸ್ಕೊಡು ತಾಯಿ. ಮತ್ತು ನಾನಿದು ಬೇಡ್ಕೊಂಡು ಯಾವುದಕ್ಕೋಸ್ಕರ ನಾನು ಪೂಜೆ ಮಾಡ್ತಾಯಿದ್ದೀನಿ ಅದು ಸಕ್ಸಸ್ ಆಗಲಿ, ನಾನು ಅಂದ್ಕೊಂಡಿರೋ ಕೆಲಸ ಎಲ್ಲದೂ ಒಳ್ಳೇದಾಗಲಿ ಅಂತ ಬೇಡ್ಕೊಂಡು ಈ ಎರಡೂ ಚೀಟಿನ ದೀಪದ ಹಿಂದೆ ಇಡಿ. ಅಂದರೆ ಫೋಟೋ ಮುಂದೆ, ದೀಪದ ಹಿಂದೆ. ನಾನಿಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಅದೇ ಥರ ಮಾಡ್ಕೊಳ್ಳಿ. ಸೊ ಮಾಡಿಕೊಂಡು ಇವಾಗ ಸಂಕಲ್ಪ ಎಲ್ಲ ಮಾಡಿದ್ದಾಯಿತು. ಅಕ್ಷತೆ ಎಲ್ಲ ಇಟ್ಕೊಂಡು ಆ ಹೂವನ್ನ ನಿಮ್ಮ ತಲೆಯಲ್ಲಿ ಇಟ್ಕೊಂಡು ಪೂಜೆನ ಸ್ಟಾರ್ಟ್ ಮಾಡಿ. ನಾವು ಮಾಡೋ ಈ ಶುಕ್ರವಾರ ಪೂಜೆ ಮಾಡ್ತಾ ಇದ್ದೀವಲ್ವ, ಇದು ಸಕ್ಸಸ್ ಆಗಲಿ, ನಾವೇನೆಲ್ಲ ಅಂದ್ಕೊಂಡಿದ್ದೀವಿ ಅದು ಸಕ್ಸಸ್ ಆಗಲಿ, ನಾನು ಪೂಜೆ ಮಾಡಿ ಮುಗಿಸೋದ್ರೊಳಗೆ ನನಗೊಳ್ಳೆ ಗುಡ್ ನ್ಯೂಸ್ ಕೊಡುವಂಥ ದೇವ್ರ ಹತ್ರ, ಜಗನ್ಮಾತೆ ಹತ್ರ ಕೇಳಿಕೊಂಡು ಪೂಜೆ ಮಾಡಿ ಕಡ್ಡಿ ಹಚ್ಚಿ ಆಮೇಲೆ ತುಪ್ಪದ ಆರತಿನ ಮಾಡ್ಬೋದು, ಬೆಲ್ಲದ ಆರತಿನ ಮಾಡ್ಬೋದು, ಅಕ್ಕಿ ತಂಬಿಟ್ಟಿಂದು ಆರತಿ ಮಾಡ್ಬೋದು, ಆಮೇಲೆ ನಿಂಬೆಹಣ್ಣು ಆರತಿ, ಬಾಳೆಹಣ್ಣಿಂದ ಆರತಿ, ತೆಂಗಿನಕಾಯ್ದು ಯಾವ್ದಾರ ಆರತಿನ ಮಾಡಿಟ್ಟು ಪೂಜೆ ಮಾಡ್ಕೊಳ್ಬೋದು. ನಾನಿವತ್ತು ತುಪ್ಪದ ಆರತಿನ ಮಾಡ್ತಾಯಿದ್ದೀನಿ. ತೆಂಗಿನಕಾಯಿ, ಬಾಳೆಹಣ್ಣು ನೈವೇದ್ಯಕ್ಕೆ ಏನಾದರೂ ಮನೇಲಿದ್ದರೆ ಇಡಿ, ಇಲ್ಲಾಂದರೆ ಹಾಲು, ತುಪ್ಪ ಈ ಥರದ್ದೆಲ್ಲ ಇಟ್ಟು ಸಂಕಲ್ಪ ಮಾಡಿ ಪೂಜೆನ ಸ್ಟಾರ್ಟ್ ಮಾಡಿ. ಜಗನ್ಮಾತೆ ಎಲ್ಲರಿಗೂ ಒಳ್ಳೇದು ಮಾಡೇ ಮಾಡ್ತಾರೆ. ಜಗತ್ತನ್ನೇ ಕಾಪಾಡೋ ಜಗನ್ಮಾತೆ ನಮ್ಮನ್ನು ಕಾಪಾಡಲ್ವೇನ್ರಿ? ಖಂಡಿತವಾಗ್ಲೂ ಮಾಡೇ ಮಾಡ್ತಾರೆ. ಇದೊಂದು ಪೂಜೆನ ಮಾಡಿ ಆಗೋದ್ರೊಳಗೆ ಎಷ್ಟು ಸಕ್ಸಸ್ಸನ್ನು ಕಾಣ್ಬೋದು, ಎಷ್ಟು ಚೇಂಜಸ್ ಕಾಣ್ಬೋದು ಗೊತ್ತಾ? ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ ನಮ್ಮ ಮನೆಗಳಲ್ಲಿ. ನಮಗಿರೋ ಅಂಥ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡೋ ಶಕ್ತಿ ಇರೋದು ಆ ಜಗನ್ಮಾತೆ ಚಾಮುಂಡೇಶ್ವರಿಗೆ ಮಾತ್ರ. ಸೊ ಹಾಗಾಗಿ ನಾನು ಯಾವಾಗ್ಲೂ ಮಾಡ್ತೀನಿ, ಇದನ್ನು ತುಂಬ ಬಿಲೀವ್ ಮಾಡ್ತೀನಿ, ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಅವ್ರಿಗೂ ಶೇರ್ ಮಾಡಿ ವಿಡಿಯೋನ ನೋಡಿ, ಅವರು ಕೂಡ ಈ ಆಷಾಢ ಮಾಸದಲ್ಲಿ ದೀಪ ಹಚ್ಚಿ ಒಳ್ಳೇದು ಮಾಡ್ಕೊಳ್ಳಿ.